ಭಾರತೀಯ ಜನತಾ ಪಾರ್ಟಿ ಆಲೂರು ಮಂಡಲ ವತಿಯಿಂದ ಅಗತ್ಯ ವಸ್ತುಗಳ ನಿರಂತರ ಬೆಲೆ ಏರಿಕೆ ಖಂಡಿಸಿ, ಎಸ್ಸಿ ಮತ್ತು ಎಸ್ಟಿ ಅನುದಾನದ ದುರ್ಬಳಕೆ ಖಂಡಿಸಿ, ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ಖಂಡಿಸಿ, 18 ಬಿಜೆಪಿ ಶಾಸಕರ 6 ತಿಂಗಳ ಅಮಾನತು ವಿರೋಧಿಸಿ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಿನ್ನೆ ಆಲೂರು ಬಸ್ ನಿಲ್ದಾಣದಿಂದ ಎಸಿ ಕಚೇರಿಯವರೆಗೂ ಆಯೋಜಿಸಿದ್ದ ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಕಲೇಶಪುರ ಆಲೂರು ಕಟ್ಟಾಯ ವಿಧಾನಸಭಾ ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು ಮತ್ತು ಬಿಜೆಪಿಯ ಪದಾಧಿಕಾರಿಗಳು, ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ಪಟ್ಟಣದ ಸುಭಾಷ್ ನಗರದ ಶ್ರೀ ಪ್ರಥಮ ಗಣಪತಿ ಸೇವಾ ಸಮಿತಿ ವತಿಯಿಂದ ಶ್ರೀ ರಾಮನವಮಿಯನ್ನು ಸರಳವಾಗಿ ಆಚರಿಸಲಾಯಿತು. ಕೆಲವು ದಿನಗಳ ಹಿಂದೆ ಸಮಿತಿಯು ರಚನೆಯಾಗಿದ್ದು, ಸಮಿತಿ ವತಿಯಿಂದ ಪೂಜಾ ಕಾರ್ಯಗಳನ್ನು ನೆರವೇರಿಸಿ ಭಕ್ತಾದಿಗಳಿಗೆ ಪಾನಕ ಮತ್ತು ಕೋಸಂಬರಿ ಪ್ರಸಾದವನ್ನು ಭಕ್ತಾದಿಗಳಿಗೆ ವಿತರಿಸಲಾಯಿತು. ಅಧ್ಯಕ್ಷರಾದ ರವಿ ಪೂಸಿ, ಗೌರವಾಧ್ಯಕ್ಷರಾದ ಎಟಿ ಶ್ರೀನಿವಾಸ್, ಉಪಾಧ್ಯಕ್ಷರಾದ ಎನ್ ವೆಂಕಟೇಶ್, ಕಾರ್ಯದರ್ಶಿ ಸಿ ಮುರಳೀಧರ, ಖಜಾಂಚಿ ಶ್ರೀ ಕೃಷ್ಣೋಜಿರಾವ್, ಸಂಚಾಲಕರಾದ C Manoj, T Giridhar, AP Krishnamurthy, AG Somashekar, ಸದಸ್ಯರುಗಳಾದ H Manjunath, C Girish, R Nagaraj, Subhash ನಗರದ ಜನತೆ ಹಾಗೂ ಭಕ್ತಾದಿಗಳು ಇದ್ದರು. ವರದಿ ಸೊಲ್ಲಾಪುರ ಎಸ್ ಶಿವಮೂರ್ತಿ, ಅಜ್ಜಂಪುರ, TV13 Karnataka.
ಚೂರು ಬೆಲ್ಲ ಹಾಕ್ಬೇಕಾಯ್ತು.
ಭಾರಿ ಸ್ವೀಟ್ ಆದ್ರೆ ಕುಡಿಯಕ್ಕಾಗಲ್ಲ, ಮುಖ ತೀರ್ಸುತ್ತೆ.
ಕೊಡ್ರಿ ಇವ್ರಿಗೆ. ತಡ್ರಿ. ಎಲ್ಲರಿಗೂ ಕೊಟ್ಕೊಂಬರ್ರಿ ಹೇಳ್ತೀನಿ, ಆಮೇಲೆ ಇಟ್ಕೊಂಡು ಒಂದ್ಸಲಿ ಕೊಡಂದ್ರಿ. ಬಾಟ್ಲೆಲ್ಲ ಕೊಟ್ಕೊಂಬರ್ರಿ.
ಕಾರ್ಯದರ್ಶಿಗಳು, ಸಂಚಾಲಕರು ಎಲ್ಲ ಹಾಕ್ರಿ ನೀಟಾಗಿ ಬಾರ್ದು. ಆ ರವಿ ಅಂತ ಹಾಕ್ತೀರಿ, ಪೂಸಿ ಅಂತ ಹಾಕ್ಬೇಕನ್ರಿ ಮಗ್ಳಿಗೆ. ಯಾಕ್ರಿ ಹಾಕಲ್ಲ ನೀವು?
ಓ, ಅನ್ನಂಗೆ ಇಲ್ಲ. ಮನೆಗೆ ತಂದು ಹೋಗ್ಬೇಕಾರೆ.